ಈ ಬೊಂಬೆಗಳು ಜಗದ್ವಿಖ್ಯಾತವಾದಂಥ ಚನ್ನಪಟ್ಟಣದ ಗೊಂಬೆಗಳು. ಈ ಪುಟ್ಟದೊಂದು ದೇವಸ್ಥಾನ ರೀ ಇದು. ಇವರು ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೂಜಾರಿ. ಇದೇ ಇವರ ಕಾಯಕವೇ ಕೈಲಾಸ. ಬನ್ನಿ ಈಗ ಈ ಗುಡಿ ಕೈಗಾರಿಕೆಯ ಅಧಿಪತಿಯನ್ನ ಮಾತಾಡ್ಸೋಣ.
ಸರ್, ಇದು ಒಳ್ಳೇದು ಅಂದರೆ ಇದು ನಾವು ಕಲ್ತ್ವಿ, ನಮ್ಮ ಮಕ್ಕಳು ಕಲ್ತಿಲ್ಲ.
ಹ್ಮ್
ಲೋನ್ ತಗೋಬೇಕು ಅಂದರೆ ಅಳಿಸ್ತಾ ಇರ್ತಾರೆ ಬರೀ. ನಮಗೆ ಮಾಡೋರಿಗೆ ಸಿಗಲ್ಲ ದುಡ್ಡು. ನಾವು ಇಲ್ಲಿಂದ ತಗೋಗಿ ಅಂಗಡಿ ಕೊಡ್ತೀವಲ್ವಾ, ಅವರು ಸಿಗುತ್ತೆ
ಹ್ಮ್ ಹ್ಮ್
ನಮಗೆ. ಆಗ ತಿಂಗ್ಳಿಗೆ ಸಂಬಳ ಬರೀ 300 ರೂಪಾಯಿ ಹಿಂಗೆ ಕೊಡ್ತಾಯಿದ್ರು.
ಹ್ಮ್
ಕೊರೋನಾದಲ್ಲಿ ಇದು ಐಟಮೇ ಓಡ್ತಾ ಇರಲಿಲ್ಲ.
ಹಾಂ, ಏನು
2 ವರ್ಷ ಫುಲ್ ಲಾಸ್ ಸರ್. ಈ ಥರ ಸಾವಿರಾರು ಡಿಸೈನ್ ಗೊತ್ತು ನನಗೆ.
ಸಾವಿರಾರು ಡಿಸೈನು.
ಹೌದು, ನಾವು ಕಷ್ಟಪಟ್ಟಿದ್ದೀವಿ ತುಂಬ.
ಹಾಂ ಹಾಂ.
ಇದರೊಳಗೆ ತುಂಬ ಏಟಾಗುತ್ತೆ, ನೋವಾಗುತ್ತೆ, ಅಥವಾ ಹುಷಾರಿರೋದಿಲ್ಲ, ಏನಂದ್ರೆ ಇಲ್ಲ, ಅವತ್ತಿನ ದಿವಸ ಕೆಲಸ ವೇಸ್ಟ್ ಹೋಗ್ಬಿಡುತ್ತೆ, ಈ ಥರ ಎಲ್ಲ ಆಗ್ತಾಯಿತ್ತು.